ಹಾಯ್ ನೋಡಿರಿ, ನಾನಿವತ್ತು ಕಡಲೆಬೇಳೆ ಹೋಳ್ಗೆ ಮತ್ತು ಹೋಳ್ಗೆ ಸಾಂಬಾರು ಎರಡೂ ಹೆಂಗೆ ಮಾಡೋದಂತ ತೋರಿಸ್ತೀನಿ. ಮೊದಲಿಗೆ ಕಡಲೆಬೇಳೆ ಹೋಳ್ಗೆ ಮಾಡೋದು ಹೆಂಗಂತ ತೋರಿಸ್ತೀನಿ. ಮೊದಲಿಗೆ ಒಂದು ಕಪ್ನ್ಯಾಗ ಒಂದು ಅಳತೆಯಷ್ಟು ಕಡಲೆಬೇಳೆ ತೊಗೊಂಡಿನಿ. ಅದನ್ನು ಚೆನ್ನಾಗಿ ತೊಳ್ಕೊಂಡು ಒಂದು ಮೂರು ಪಟ್ಟು ನೀರು ಹಾಕ್ಕೋತೀನಿ. ನಾವು ಎಷ್ಟು ಕಡಲೆಬೇಳೆ ತೊಗೊತೀವಿ ಅಷ್ಟು ಮೂರು ಪಟ್ಟು ನೀರು ಹಾಕ್ಕೊಂಡು ಅದನ್ನು ಒಂದು ಮೂರು ಸೀಟಿ ಹೊಡೆಸ್ಕೊಂಬಿಡ್ರಿ. ನೀರು ಜಾಸ್ತಿ ಯಾಕೆ ಹಾಕ್ಬೇಕಂದ್ರೆ ಅದು ಕಟ್ಟು ಬರ್ತೈತಿ, ಅದಕ್ಕೆ ಸಾಂಬಾರು ಮಾಡೋಕ್ಕೂ ಬರ್ತೈತಿ. ಈಗ ಅದು ರೆಡಿ ಆಗೋದ್ರಾಗ ನಾವು ಹಿಟ್ಟು ಕಲ್ಸ್ಕೊಂಬಿಡೋಣ. ನಾನಿಲ್ಲೇ ಮೈದಾ ಹಿಟ್ಟು, ಒಂದು ಸ್ವಲ್ಪ ಚಿರೋಟಿ ರವೆ, ಒಂಚೂರು ಉಪ್ಪು, ಹಂಗೆ ಒಂದು ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹಿಟ್ಟು ಕಲಿಸ್ಕೊತೀನಿ, ಹೋಳ್ಗೆ ಹಿಟ್ಟು. ನೀವು ಅರಿಶಿನ ಆಪ್ಷನಲ್ ಬೇಕಂದ್ರೆ ಹಾಕ್ಕೋಬೋದು, ಬೇಡಂದ್ರೆ ಬಿಡ್ಬೋದು. ನಾನು ಕಲರ್ ಚಲೋ ಬರ್ತೈತೆ ಅಂತಂದು ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡೀನಿ. ನೀವು ಬೇಡ ಅಂದ್ರೆ ಸ್ಕಿಪ್ ಮಾಡ್ಕೋಬೋದು. ನೋಡಿರಿ, ಈ ಥರ ಕಲಸ್ಕೊರಿ. ಅದಕ್ಕೆ ಹೂರಣ ಮತ್ತು ಹಿಟ್ಟು ಎರಡು ಒಂದೇ ಹದ ಇರಬೇಕು. ಒಂದು ಗಟ್ಟಿ ಒಂದು ತೆಳ್ಳಗಾದ್ರೆ ಹೋಳ್ಗೆ ಚಲೋ ಬರೋಂಗಿಲ್ಲ. ಈಗ ಇದು ರೆಡಿ ಆಗೈತಿ ನೋಡಿರಿ, ಇಷ್ಟ ಆಗೈತಿ. ಈಗ ಇದನ್ನು ನೀರು ಮತ್ತು ಬೇಳೆ ಸಪ್ರೇಟ್ ಮಾಡ್ಕೊಂಬಿಡೋಣ. ಈ ರೀತಿ ಸೋಸ್ಕೊಂಡು ಸಪ್ರೇಟ್ ಮಾಡ್ಕೋರಿ. ಅದೇನು ಬೇಳೆ ಬಂದಿರೋ ಕಟ್ಟು ಐತಲ್ಲ, ಅದು ಸಾಂಬಾರು ಮಾಡೋಕೆ ಬರ್ತೈತಿ. ಈಗ ಇದಕ್ಕೆ ಬೆಲ್ಲ ಹಾಕ್ಕೊಂಡು ಬೆಲ್ಲ ಪೂರ್ತಿ ಕರಗೋವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ನಾವಿಲ್ಲಿ ಬ್ಯಾಳೆ ಎಷ್ಟು ತೊಗೊಂಡಿರ್ತೀವಿ ಅದೇ ಅಳತೆ ಒಳಗೆ ಬೆಲ್ಲನೂ ಸೇಮ್ ಅಳತೆ ಒಳಗೆ ತೊಗೋಬೇಕು. ನಾವು ಸ್ವಲ್ಪ ಸ್ವೀಟ್ ತಿನ್ನೋರಾಗಿದ್ರೆ ಒಂಚೂರು ಜಾಸ್ತಿ ಹಾಕ್ಕೋಬೋದು. ಈಗ ಒಂದು ಕಪ್ಪಿಗೆ ಒಂದು ಕಾಲು ಕಪ್ಪಷ್ಟು ಹಿಂಗೆ ಹಾಕ್ಕೋಬೋದು. ನಾ ಇಲ್ಲೇ ಮುಕ್ಕಾಲು ಕಪ್ಪಷ್ಟು ಬೇಳೆ ತೊಗೊಂಡಿದ್ದೆ, ಮುಕ್ಕಾಲು ಕಪ್ಪಷ್ಟು ಬೆಲ್ಲ ತೊಗೊಂಡೀನಿ. ಒಂಚೂರು ಸ್ವೀಟ್ ಜಾಸ್ತಿ ತಿನ್ನೋರಾಗಿದ್ರೆ ಒಂಚೂರು ಜಾಸ್ತಿ ತೊಗೋಬೋದು, ಒಂದು ಮುಕ್ಕಾಲು ಕಪ್ಪಿಗೆ ಒಂದು ಕಪ್ಪಷ್ಟು. ನೋಡಿರಿ, ಈ ರೀತಿ ಒಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಇದನ್ನು ಕುದಿಯಾಕಿಡ್ತೀನಿ. ಇದು ಚೆನ್ನಾಗಿ ಪೂರ್ತಿ ಬೆಲ್ಲ ಕರಗೋವರೆಗೂ ಚೆನ್ನಾಗಿ ಕುದಿಬೇಕು. ಸ್ವಲ್ಪ ಗಟ್ಟಿ ಆಗೋವರೆಗೂ ಕುದಿಸ್ರಿ, ಇಲ್ಲಾಂದ್ರೆ ಹೂರಣ ಅಳಕಾಗ್ಬಿಡ್ತೈತಿ. ನೋಡಿರಿ, ಇದು ಈ ರೀತಿ ಕುದಿಯಾಕತ್ತೈತಿ. ಈಗ ಇದು ಹೂರಣ ರೆಡಿ ಆಗೈತಿ ನೋಡಿ, ಇಷ್ಟ ಆಗೈತಿ. ಈಗ ಇದನ್ನು ರುಬ್ಕೊಂಬಿಡೋಣ. ನೀವು ಬೇಕಂದ್ರೆ ಮಿಕ್ಸಿಗೆ ಹಾಕ್ಕೋಬೋದು, ನಾ ಕಲ್ಲಾಗ ರುಬ್ಕೊಳಕತ್ತೀನಿ. ಕಲ್ಲಾಗ ರುಬ್ಕೊಳೋದ್ರಿಂದ ಸ್ವಲ್ಪ ರುಚಿ ಚಲೋ ಬರ್ತೈತಿ. ಮಿಕ್ಸಿಗೆ ಹಾಕೊಳೋದ್ರ ಮಿಕ್ಸಿಗೆ ಹಾಕ್ಕೋಬೋದು. ನೋಡಿರಿ, ಇಲ್ಲಿ ನಾನು ರುಬ್ಕೊತೀನಿ ಇದನ್ನು. ನೀವು ಹೂರಣ ಮಾಡೋವಾಗ ಅಕಸ್ಮಾತಾಗಿ ಏನಾರು ಹೂರಣ ಅಳಕಾತಂದ್ರೆ ಒಂಚೂರು ಅವಲಕ್ಕಿ ನೆನೆಸಿ ಅದನ್ನು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊರಿ, ಗಟ್ಟಿ ಆಕ್ಕೈತಿ. ನಾನಿಲ್ಲೇನೂ ಹಾಕಿಲ್ಲ, ನಂದು ಕರೆಕ್ಟ್ ಹೂರಣ ಬಂತು.
ಹೂರಣ ರೆಡಿ ಆಗೈತಿ. ಈಗ ನೋಡಿರಿ ಈ ರೀತಿ ಆಗೈತಿ ಹೂರಣ. ನೆಕ್ಸ್ಟು ಹೋಳ್ಗೆ ಹೆಂಗೆ ಮಾಡೋದಂತ ತೋರಿಸ್ತೀನಿ ನೋಡಿರಿ. ನೋಡಿ, ಹಿಟ್ಟು ಮತ್ತು ಹೂರಣ ಒಂದೇ ಹದ ಒಳಗೈತಿ. ಈಗ ಒಂದು ಬಟ್ರ್ ಪೇಪರ್ ತೊಗೊಂಡೀನಿ. ಒಂದು ಸ್ವಲ್ಪ ಹಿಟ್ಟು ತೊಗೊಂಡು ಅದನ್ನು ಈ ರೀತಿ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಹಿಂಗಿದ್ರಾಗ ಹೂರಣ ತುಂಬಿಕೊಂಡು ಲಟ್ಟಿಸ್ಕೋರಿ. ನೀವು ಬೇಕಂದ್ರೆ ಬಾಳೆ ಎಲೆ ಒಳಗೂ ಹಾಕಿ ಮಾಡ್ಕೋಬೋದು. ಈ ಬಾಳೆ ಎಲೆ ಅಥವಾ ಬಟ್ರ್ ಪೇಪರ್ ಒಳಗೆ ಮಾಡ್ಕೊಳೋದ್ರಿಂದ ಒಂದು ಏನು ಉಪಯೋಗ ಅಂದ್ರೆ ಡೈರೆಕ್ಟ್ ನಾವು ಹಂಚ್ ಮೇಲೆ ಹಾಕ್ಬೋದು, ಅಂದ್ರೆ ಹೋಳ್ಗೆ ಒಟ್ಟು ಹರಿಯಂಗಿಲ್ಲ. ನೀವು ಬೇಕಂದ್ರೆ ಬೇರೆ ಪೇಪರ್ನು ಯೂಸ್ ಮಾಡ್ಬೋದು, ಪ್ಲಾಸ್ಟಿಕ್ ಪೇಪರ್, ಆದ್ರೆ ಹಾಕಕ್ಕೆ ಸ್ವಲ್ಪ ಕಿರಿಕಿರಿ ಅನ್ನಿಸ್ಬೋದು. ಇದಾದ್ರೆ ಭಾಳ ಈಸಿಯಾಗಿ ಬರ್ತೈತಿ. ಮಾಡಿ ಅಭ್ಯಾಸ ಇದ್ರೆ ಹಾಳೆ ಒಳಗೆ ಮಾಡ್ಕೋಬೋದು. ಈಗ ನೋಡಿರಿ, ಇದನ್ನು ಈ ರೀತಿ ಲೈಟಾಗಿ ಲಟ್ಟಿಸ್ಕೋರಿ. ತೀರಾ ಪ್ರೆಸ್ ಮಾಡೋಕೆ ಹೋಗ್ಬೇಡ್ರಿ, ಹಂಗೆ ಮ್ಯಾಲೆ ಲೈಟಾಗಿ ಈ ರೀತಿ ಲಟ್ಟಿಸ್ಕೋರಿ. ನೋಡಿ, ಈಗ ಹಂಚು ಕಾದೈತಿ. ಇದಕ್ಕೆ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಡೈರೆಕ್ಟ್ ಹಿಂಗೆ ಹಾಕಿಬಿಡ್ತೀನಿ. ಅಂದ್ರೆ ಒಟ್ಟು ಹೋಳ್ಗೆ ಎಲ್ಲಿ ಹರಿಯಂಗಿಲ್ಲ. ನೋಡಿರಿ, ಈ ರೀತಿ ಮೆಲ್ಲಕ್ಕೆ ಪೇಪರ್ನ ತಕ್ಕೊಂಬಿಡ್ರಿ. ಮೇಲೆ ಒಂಚೂರು ಎಣ್ಣೆ ಹಾಕೋರಿ. ಹಾಕ್ಕೊಂಡು ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೋರಿ. ನೋಡಿರಿ ಎಷ್ಟು ಚಂದ ಉಬ್ಬಿ ಬರ್ತೈತಿ ಹೋಳ್ಗೆ. ಯಾರಾದರೂ ಈಸಿಯಾಗಿ ಮಾಡ್ಕೋಬೋದು, ಇದೇನು ಕಷ್ಟ ಏನಿಲ್ಲ. ನೋಡಿರಿ ಎಷ್ಟು ಚಂದ ಉಬ್ಬೈತಿ. ನೋಡಿರಿ, ಹೋಳ್ಗೆ ರೆಡಿ ಆಯಿತು. ಈಗ ನೆಕ್ಸ್ಟು ಹೋಳ್ಗೆ ಸಾಂಬಾರು ಹೆಂಗೆ ಮಾಡೋದಂತ ತೋರಿಸ್ತೀನಿ. ನೋಡಿರಿ, ಹೋಳ್ಗೆ ಮಾಡೋಕ್ಕೇನು ಬ್ಯಾಳೆ ಕುದಿಸ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಅದ ಕಟ್ಟೊಳಗೆ ಮಾಡೋದು ತೋರಿಸ್ತೀನಿ. ಮೊದಲಿಗೆ ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಎರಡು ಸ್ಪೂನಷ್ಟು ಧನಿಯಾ ಕಾಳು, ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಸಾಸ್ವೆ, ಆಮೇಲೆ ಒಂದು ಏಳರಿಂದ ಎಂಟು ಮೆಣಸು, ಒಂದೆರಡು ಏಲಕ್ಕಿ, ಒಂದು ಮೂರು ಲವಂಗ, ಒಂದು ಇಂಚಷ್ಟು ಚಕ್ಕೆ ಎಲ್ಲನೂ ಡ್ರೈಯಾಗಿ ಫ್ರೈ ಮಾಡ್ಕೋತೀನಿ. ಇದು ಫ್ರೈ ಮಾಡ್ಕೊಂಡ ನಂತರ ಒಂದು ಪ್ಲೇಟಿಗೆ ತಕ್ಕೊಂಬಿಡ್ರಿ. ನೆಕ್ಸ್ಟು ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಒಂದು ಏಳರಿಂದ ಎಂಟು ಹಸಿಮೆಣ್ಸಿನ್ಕಾಯಿ, ನೀವು ಬೇಕಂದ್ರೆ ಒಣ ಮೆಣಸಿನ್ಕಾಯಿನೂ ಯೂಸ್ ಮಾಡ್ಬೋದು. ಆಮೇಲೆ ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋತೀನಿ. ನೆಕ್ಸ್ಟು ಒಂದು ಸ್ವಲ್ಪ ಒಂದು ಏಳರಿಂದ ಎಂಟು ಬೆಳ್ಳುಳ್ಳಿ ಎಸಳು, ಆಮೇಲೆ ಒಂದು ಇಂಚಷ್ಟು ಶುಂಠಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಫ್ರೈ ಮಾಡಿಕೊಂಡು ಇದನ್ನು ಪ್ಲೇಟಿಗೆ ತಕ್ಕೊಂಬಿಡ್ತೀನಿ. ನೆಕ್ಸ್ಟು ಅದೇ ಎಣ್ಣೆ ಒಳಗೆ ಒಂದು ಉಳ್ಳಾಗಡ್ಡಿ, ಒಂದು ಸ್ವಲ್ಪ ದೊಡ್ಡ ಸೈಜಿನ ಒಂದು ಉಳ್ಳಾಗಡ್ಡಿ ತೊಗೊಂಡೀನಿ. ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊರಿ ಚೆನ್ನಾಗ. ನೋಡಿರಿ, ಈ ರೀತಿ ಕೆಂಪಗೆ ಫ್ರೈ ಮಾಡಿಕೊಂಡು ಅದನ್ನು ಪ್ಲೇಟಿಗೆ ತಕ್ಕೊಂಬಿಡ್ರಿ. ನೆಕ್ಸ್ಟು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಟೊಮಾಟೊ ಹೆಚ್ಚಿಟ್ಕೊಂಡೀನಿ, ಅದನ್ನು ಫ್ರೈ ಮಾಡ್ಕೋತೀನಿ. ನೋಡಿರಿ, ಟೊಮೊಟೊ ಫ್ರೈ ಆಗೈತಿ. ನೆಕ್ಸ್ಟು ಇದ್ರಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಲೈಟಾಗಿ ಬಿಸಿ ಮಾಡ್ಕೋತೀನಿ. ಇದು ಎಲ್ಲ ಫ್ರೈ ಆಗೈತಿ. ನೆಕ್ಸ್ಟ್ ಇದನ್ನು ರುಬ್ಕೊಂಬಿಡೋಣ. ನೀವು ಬೇಕಂದ್ರೆ ಮಿಕ್ಸಿಯಾಗೂ ರುಬ್ಕೋಬೋದು, ನಾನು ಇಲ್ಲಿ ಕಲ್ಲಾಗ ರುಬ್ಕೊಳಕತ್ತೀನಿ. ಕಲ್ಲಾಗಾದ್ರೆ ರುಚಿ ಚಲೋ ಬರ್ತೈತಿ. ಇದ್ರಾಗ ಮೊದಲ ಮೆಣ್ಸಿನ್ಕಾಯಿ ಪೇಸ್ಟ್ ಕುಟ್ಕೊಂಡಿದ್ದೆ, ಅದ್ರೊಳಗೆ ಈಗ ಈ ಸಾಂಬಾರಿಂದು ರುಬ್ಕೋತೀನಿ. ಒಂದು ಸ್ವಲ್ಪ ಕಡ್ಲೆಬೇಳೆ ಬೇಯಿಸಿರ್ತೀವಲ್ಲ ಹೋಳ್ಗಿಗೆ ಅಂತಂದು, ಅವನ್ನ ಒಂದೆರಡು ಸ್ಪೂ ಸ್ಪೂನು ಬೇಳೆ ಹಾಕ್ಕೊಂಡು ಈ ರೀತಿ ರುಬ್ಕೋತೀನಿ. ಹೋಳ್ಗೆ ಮಾಡಿರ್ತೀವಲ್ಲ, ಅದ್ರದ್ದೇನು ಕಟ್ಟಿರ್ತದಲ್ಲ ಅದನ್ನ ಹಂಗೆ ತೆಗೆದಿಟ್ಕೊಂಡು ಅದ್ರೊಳಗಿಂದ ಒಂದು ಸ್ವಲ್ಪ ಕಡಲೆಬೇಳೆ ತೆಗೆದಿಟ್ಕೊಂಡು ಅದರಿಂದನ ನಾವು ಈ ಹೋಳ್ಗೆ ಸಾಂಬಾರು ಮಾಡಬೇಕು. ನೋಡಿರಿ, ಇದು ಈ ರೀತಿ ಪೇಸ್ಟ್ ಆಗೈತಿ. ತೀರಾ ನೈಸಾಗಿ ನುಣ್ಣಗೆ ಹಾಕ್ಬೇಕಂತೇನಿಲ್ಲ, ಸ್ವಲ್ಪ ತರಿ ತರಿಯಾಗಿ ರುಬ್ಬಿದರೂ ನಡಿತೈತಿ. ಈಗ ನೆಕ್ಸ್ಟು ಇದನ್ನು ಸಾಂಬಾರು ಮಾಡ್ಕೊಳ್ಳೋಣ. ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಕಾದ್ಮೇಲೆ ಒಂಚೂರು ಜೀರಿಗೆ, ಒಂಚೂರು ಸಾಸ್ವೆ ಹಾಕ್ಕೊಂಡು ನೆಕ್ಸ್ಟು ಒಂಚೂರು ಒಂದು ಚಿಟಿಕೆಯಷ್ಟು ಹಿಂಗೆ ಹಾಕ್ಕೊಂಡೀನಿ. ಆಮೇಲೆ ರುಬ್ಬಿದ ಪೇಸ್ಟ್ ಹಾಕ್ಕೊಂಡೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊರಿ. ಒಂಚೂರು ಒಂದು ಅರ್ಧ ಸ್ಪೂನಷ್ಟು ಅರ್ಶಿನ ಪುಡಿ ಹಾಕ್ಕೊಂಡೀನಿ.
ನೆಕ್ಸ್ಟು ರುಬ್ಬಿರ್ತೀವಲ್ಲ, ಅದ್ರಾಗ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ತೆಗೆದು ಹಾಕ್ಕೊಂಡೀನಿ. ಆಮೇಲೆ ಹುಣಸೆಹಣ್ಣಿನ ರಸ ಹಾಕ್ಕೊಳಕತ್ತೀನಿ. ನಿಮ್ಗೆ ಹುಳಿ, ಉಪ್ಪು, ಖಾರ ಎಷ್ಟು ಬೇಕು ನೋಡಿರಿ, ಅದ್ರ ಮೇಲೆ ಹಾಕೋರಿ. ಒಬ್ರೊಬ್ರು ಹುಳಿ ಇಷ್ಟಪಡ್ತಾರೆ, ಒಬ್ರೊಬ್ರು ಹುಳಿ ಇಷ್ಟಪಡೋಂಗಿಲ್ಲ. ನಾ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ನೆನೆ ಹಾಕ್ಕೊಂಡಿದ್ದೆ, ಅದ್ರದ್ದು ರಸ ಹಾಕ್ಕೊಂಡೀನಿ. ನೆಕ್ಸ್ಟು ಒಂದು ಸ್ವಲ್ಪ ಹೂರಣ ರುಡ್ ರುಬ್ಬಿಟ್ಕೊಂಡಿರ್ತೀವಲ್ಲ, ಆ ಹೂರಣ ಒಂದು ಸ್ಪೂನಷ್ಟು ಹಾಕ್ಕೊಂಡೀನಿ. ಈಗ ಇದನ್ನು ಫ್ರೈ ಮಾಡ್ಕೊರಿ. ಒಂದು ಸ್ವಲ್ಪ ಉಪ್ಪು ಹಾಕೋರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ನಿಮ್ಗೆ ಸ್ವಲ್ಪ ಸ್ವೀಟ್ ಸ್ವೀಟ್ ಬೇಕಂದ್ರೆ ಇನ್ನೂ ಸ್ವಲ್ಪ ಹೂರಣ ಹಾಕ್ಕೋಬೋದು. ಈಗೇನು ಬ್ಯಾಳೆ ಏನು ಕುದಿಸಿಟ್ಕೊಂಡಿರ್ತೀವಲ್ಲ, ಆ ಕಟ್ಟನ್ನ ಹಾಕ್ಕೊಂಡೀನಿ. ಈಗ ಹಾಕ್ಕೊಂಡು ನೆಕ್ಸ್ಟ್ ನಿಮ್ಗೆ ಎಷ್ಟು ನೀರು ಬೇಕು ನೋಡಿರಿ ಅಷ್ಟು ಹಾಕ್ಕೊಂಡು ಚಂದಂಗೆ ಕುದಿಸ್ಕೋರಿ. ನೋಡಿರಿ, ಹೋಳ್ಗೆ ಸಾರು ರೆಡಿ ಆಗತೈತಿ. ಇದು ಚಂದಂಗೆ ಒಂದು ಹತ್ತು ಹದಿನೈದು ನಿಮಿಷ ಕುದಿಸ್ಕೋರಿ. ನೋಡಿರಿ, ಹೋಳ್ಗೆ ಸಾರು ಅಥವಾ ಒಬ್ಬಟ್ಟು ಸಾಂಬಾರು ರೆಡಿ ಆಗೈತಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. Thank you.